ರಾಜಧಾನಿ ಬೆಂಗಳೂರಿನಲ್ಲಿ ಹೊಸ ವರ್ಷದ ಸಂಭ್ರಮ ಆಲ್ರೆಡಿ ಮನೆ ಮಾಡಿಬಿಟ್ಟಿದೆ. New Year celebration ವೇಳೆ ಖಾಕಿ ಫುಲ್ ಹೈ ಅಲರ್ಟ್ ಆಗಿದ್ದಾರೆ. ಅಹಿತಕರ ಘಟನೆ ನಡೆಯದಂತೆ ಎಲ್ಲೆಡೆ ಸರ್ಪಗಾವಲು ಹಾಕಲಾಗಿದೆ. ಹೆಚ್ಚು ಜನಸಂದಣಿ ಸೇರುವಂತ ಏರಿಯಾಗಳ ಮೇಲೆ ಹೆಚ್ಚಿನ ನಿಗಾ ಇಡಲಾಗಿದೆ. M G road, Brigade Road, Church Street, Indiranagar, ಕೋರಮಂಗಲದಲ್ಲಿ ಭದ್ರತೆಯನ್ನ ಹೆಚ್ಚು ಮಾಡಿಕೊಳ್ಳಲಾಗಿದೆ. ಸುಮಾರು ಹತ್ತು ಸಾವಿರ ಪೊಲೀಸರಿಂದ ವರ್ಷಾಚರಣೆಗೆ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಬ್ರಿಗೇಡ್ ಮತ್ತು ಎಂಜಿ ರಸ್ತೆಯಲ್ಲಿ ಸುಮಾರು ಮೂರು ಸಾವಿರ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ನೋಡಿ, ಬೆಂಗಳೂರಿನಲ್ಲಿ ಹೊಸ ವರ್ಷಾಚರಣೆ ಅಂತ ಅಂದ್ರೆ M G road, Brigade road ಇಲ್ಲೆಲ್ಲವೂ ಕೂಡ ಸಾಮಾನ್ಯವಾಗಿ ಇಲ್ಲಿಯೇ ಹೊಸ ವರ್ಷ ಆಚರಣೆ ಮಾಡ್ಕೊಳ್ತಿದ್ದಾರೇನೋ, ಇಲ್ಲಿಗೆ ಹೊಸ ಇಯರ್ ಬರ್ತಿದೆಯೇನೋ ಅನ್ನೋಷ್ಟರ ಮಟ್ಟಿಗೆ ಸಂಭ್ರಮ ಸಡಗರ ಇರತ್ತೆ. ಕಳೆದ ಒಂದೆರಡು ವರ್ಷಗಳ ಹಿಂದೆ ಒಂದಷ್ಟು ಅಹಿತಕರ ಘಟನೆಗಳು ನಡೆದಿದ್ವು. ಅದನ್ನ ಹೊರತುಪಡಿಸಿದ್ರೆ ಈ ಕಳ್ಳತನ, ಈ ಗಲಾಟೆ ಇದೆಲ್ಲ ಜಾಸ್ತಿನೇ ಇರತ್ತೆ. ಹೆಣ್ಣು ಮಕ್ಕಳಿಗೆ ಕೀಟ್ಲೆ ಕೊಡೋರು, ರಿಂಗ್ಸ್ ಮಾಡಿ ತೂರಾಡೋರು, ತೇಲಾಡೋರು, ಪೊಲೀಸರ ಮೇಲೇನೆ ಏಕವಚನದಲ್ಲಿ ಮಾತಾಡಿ ಕೈ ಮಾಡೋಕ್ ಹೋಗೋದು. ಸೊ ಇದು ಯಾವುದೇ ರೀತಿಯಾದಂತ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಹೆಚ್ಚಿನ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಎಲ್ಲೆಲ್ಲಿ New Year celebration ಹೆಚ್ಚಾಗಿರ್ತಿತ್ತೋ ಅಲ್ಲಿ ಎಲ್ಲಾ ಕಡೆಯಲ್ಲೂ ಕೂಡ ಸಿಸಿಟಿವಿಗಳನ್ನ ಅಳವಡಿಸಲಾಗಿದೆ ಮತ್ತು ಹೆಚ್ಚಿನ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ನೀವು ಎಂಜಾಯ್ ಮಾಡ್ತಿದ್ದೀರಾ, ಮಾಡಿ, ಆದ್ರೆ ಯಾರಿಗೂ ಸಮಸ್ಯೆ ಆಗಬಾರ್ದು, ಅದರಿಂದ ಯಾರಿಗೂ ಕಿರುಕುಳ ಆಗಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಹೆಚ್ಚಿನ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಕಳೆದ ವರ್ಷಗಳಲ್ಲೆಲ್ಲ ಕರೋನಾ ಹಾವಳಿ ಇತ್ತು, ಹಾಗಾಗಿ ಅಷ್ಟರ ಮಟ್ಟಿಗೆ ಸೆಲೆಬ್ರೇಷನ್ ಅನ್ನ ಮಾಡ್ಲಿಕ್ಕೆ ಸಾಧ್ಯವಾಗಿರ್ಲಿಲ್ಲ. ಈ ಕರೋನಾ ಕರೋನಾ ಅಂತಿದ್ದಾರೆ, ಬಟ್ ಯಾವುದೇ ರೀತಿಯಾದಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅನ್ನ ಟಫ್ ಆಗಿ ತಂದಿಲ್ಲ. ಸೊ ಹಾಗಾಗಿ ಎಲ್ಲ ಎರಡು ಮೂರು ದಿನದಿಂದಲೇ ಹ್ಯಾಪಿ ಮೂಡಲ್ಲಿದ್ದಾರೆ, ಸೆಲೆಬ್ರೇಷನ್ ಮೂಡಲ್ಲಿದ್ದಾರೆ, ನ್ಯೂ ಇಯರ್ ಮೂಡಲ್ಲಿದ್ದಾರೆ. ಹಾಗಾಗಿ ಯಾವುದೇ ರೀತಿಯಾದಂತ ಸಮಸ್ಯೆಗಳಾಗಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಹೆಚ್ಚಿನ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಸುಮಾರು ಮೂರು ಸಾವಿರ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ನಾವು ರಾಜಧಾನಿ ಅಂತ ಬಂದಾಗ, New Year celebration ಅಂತ ಬಂದಾಗ M G road, Brigade Road ಈ ಇಷ್ಟು ಕಡೆಯಲ್ಲಿ ಬಹಳ ಸಂಭ್ರಮ ಸಡಗರ ಇರುತ್ತೆ. ಕೇವಲ ನಮ್ಮ ರಾಜ್ಯದವರು ಮಾತ್ರ ಅಲ್ಲ, ಬೇರೆ ಬೇರೆ ಭಾಗಗಳಿಂದ ಇಲ್ಲಿ ಬಂದಿದಾರಲ್ವಾ, ಬೇರೆ ದೇಶದಿಂದ ಎಲ್ಲ ಬಂದಿದಾರಲ್ಲ, ಅವ್ರುಗಳು ಕೂಡ ಇಲ್ಲೇ ಇರ್ತಾರೆ. ಏನಾದ್ರೂ ಅಹಿತಕರ ಘಟನೆಗಳಾದ್ಮೇಲೆ ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಬೇರೆ ರಾಜ್ಯದವ್ರು ಮಾಡಿದ್ದು, ಬೇರೆ ದೇಶದವ್ರು ಮಾಡಿದ್ದು ಅಂತ ಹೇಳ್ಕೊಂಡು ಕುತ್ಕೊಳ್ತೀವಿ. ಬಟ್ ಈ ಒಂದು ಒಂದು ಅಹಿತಕರ ಘಟನೆಗಳು ನಡೆದ್ರುನು, ಏನಾದ್ರೂ ಪರಿಸ್ಥಿತಿ ಕೈಮೀರಿ ಹೋಗಿದ್ರು ಅದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಆ ಥರದ್ ಏನು ಆಗಬಾರ್ದು, ಮುಜುಗರ ಮುಖಭಂಗ ಆಗುವಂತ ಯಾವುದೇ ಘಟನೆಗಳು ನಡಿಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಕೇಸಸ್ಗಳು ಸಾಮಾನ್ಯವಾಗಿರುತ್ತೆ, ಆಕ್ಸಿಡೆಂಟ್ ಕೇಸಸ್ಗಳು ಜಾಸ್ತಿ ಸಿಗುತ್ತೆ. ಪ್ರತಿ ವರ್ಷ ನ್ಯೂ ಇಯರ್ ಬಂದಾಗ ಢಬ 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 ಅಂತ ಅಂತಿರುತ್ತೆ ನಾರ್ಮಲ್ ಆಗಿರೋರ್ಗೆ. ಯಾಕೆ ಅಂದ್ರೆ ಯಾರು ಎಲ್ಲಿ ಪಾರ್ಟಿ ಮುಗಿಸ್ಕೊಂಡ್ ಬಂದು ಯಾರಿಗೆ ಡಿಕ್ಕಿ ಹೊಡೆದು ಯಾರ ಕೈ ಕಾಲು ತೆಗಿತಾರೋ ಅನ್ನೋದು ಭಯ ಒಂದ್ ಕಡೆಯಲ್ಲಿ. ಓವರ್ ಸ್ಪೀಡಲ್ಲಿ ಇರ್ತಾರೆ, ಡ್ರಿಂಕ್ ಅಂಡ್ ಡ್ರೈವ್ಗಳಿರುತ್ತೆ.
ಸೊ ಹಾಗಾಗಿ ಪೊಲೀಸರು ಫುಲ್ ಅಲರ್ಟ್ ಆಗಿರ್ತಾರೆ. ಅದಕ್ಕಾಗಿಯೇ ಬಸ್ನ ವ್ಯವಸ್ಥೆ, ಮೆಟ್ರೋ ವ್ಯವಸ್ಥೆ ಇದೆಲ್ಲವನ್ನ ಎಕ್ಸ್ಟ್ರಾ ಟೈಮಿಂಗ್ಸ್ ಅನ್ನ ಮಾಡಿರುವಂಥದ್ದು. ನೀವು ಎಲ್ಲಿ ಬೇಕಾದ್ರೂ ಹೋಗಿ ಏನ್ ಬೇಕಾದ್ರೂ ಪಾರ್ಟಿ ಮಾಡಿ, ಕ್ಯಾಬಲ್ಲಿ ಬುಕ್ ಮಾಡ್ಕೊಂಡು ಕ್ಯಾಬಲ್ಲಿ ಹೋಗಿ, ಇಲ್ಲ ಮೆಟ್ರೋ ಹತ್ಕೊಂಡು ಶಿಸ್ತಾಗಿ ಮನೆಗೆ ಹೋಗಿ, ಇಲ್ಲ ಅಂತಂದ್ರೆ B M T C bus ಇರುತ್ತೆ. mg road ಲ್ಲಿ ಒಂದ್ ಎರಡು ಬಸ್ನಂತೂ ಖಂಡಿತ ನಿಲ್ಸಿರ್ತಾರೆ. ಯಾರ್ಯಾರು ಕುಡ್ದು ಬಿದ್ದಿರ್ತಾರೋ ಅವ್ರನ್ನೆಲ್ಲ ಆ ಬಸ್ಸಿಗೆ ತುಂಬೋದು, ಕಳ್ಸೋದೇ ಕೆಲಸ. ಇನ್ ನೆಕ್ಸ್ಟ್ ದಿನ ನೀವು ನೋಡಿದಾಗನೇ ಗೊತ್ತಾಗೋದು ನಾನು ಎಲ್ಲಿದ್ದೆ, ಏನ್ ಮಾಡ್ತಿದ್ದೆ ಅಂತ. ಯಾಕಂದ್ರೆ ಯಾವುದೇ ತರ ಬೇರೆ ಸಮಸ್ಯೆಗಳಾಗ್ಬಾರ್ದು ಅಂತ. ಬೆಂಗಳೂರಿನಲ್ಲಿ ವರ್ಷಾಚರಣೆಗೆ ಸಂಚಾರ ಪೊಲೀಸರು ಫುಲ್ ಅಲರ್ಟ್ ಆಗಿದ್ದಾರೆ. ಸಂಚಾರ ದಟ್ಟಣೆ, ಅಪಘಾತಗಳು ನಡೆಯದಂತೆ ಎಚ್ಚರಿಕೆ ವಹಿಸಲಾಗಿದೆ. ರಾತ್ರಿ ಹನ್ನೊಂದರಿಂದ ಬೆಳಗ್ಗೆ ಆರು ಗಂಟೆವರೆಗೂ ಫ್ಲೈಓವರ್ಗಳು ಬಂದ್ ಆಗಿರುತ್ತೆ. ಏರ್ಪೋರ್ಟ್ ಫ್ಲೈಓವರ್ ಹೊರತುಪಡಿಸಿ ಎಲ್ಲಾ ಫ್ಲೈಓವರ್ಗಳು ಕೂಡ ಬಂದ್ ಆಗಿರುತ್ತೆ. ನೋ ಪಾರ್ಕಿಂಗ್ ನಲ್ಲಿ ಪಾರ್ಕ್ ಮಾಡಿದ್ರೆ ಟೋಯಿಂಗ್ ಫಿಕ್ಸ್. ಎಂಜಿ ರಸ್ತೆ, brigade road, ರೆಸಿಡೆನ್ಸಿ ರಸ್ತೆ, ಸೆಂಟ್ ಮಾರ್ಕ್ಸ್ ರಸ್ತೆ, ಚರ್ಚ್ ಸ್ಟ್ರೀಟ್ ನಲ್ಲಿ ಖಾಸಗಿ ವಾಹನಗಳಿಗೆ ನಿಷೇಧ ಹೇರಲಾಗಿದೆ. ರಾತ್ರಿ ಎಂಟು ಗಂಟೆ ಬಳಿಕ ಖಾಸಗಿ ವಾಹನಗಳಿಗೆ ನಿಷೇಧ ಹೇರಲಾಗಿದೆ. ವೀಲಿಂಗ್ ಹಾಗೂ ಡ್ರ್ಯಾಗ್ ರೇಸಿಂಗ್ ಮಾಡೋರ ಮೇಲೂ ಕೂಡ ನಿಗಾ ಇಡಲಾಗಿದೆ. ನೋಡಿ, ನನ್ಗೆ ಯಾ ನಾನು ಇದನ್ನ ಹಿಂದೆ ಹೇಳ್ತಾ ಇದ್ದೆ, ನ್ಯೂ ಇಯರ್ ಬಂತು ಅಂದ್ರೆ ಕೇವಲ ಕೇಕ್ ಕಟ್ ಮಾಡು ಅಥವಾ ಡ್ರಿಂಕ್ಸ್ ಮಾಡು ಇಷ್ಟೇ ಅಲ್ಲ, ಕೆಲವ್ರಿಗೊಂದಷ್ಟು ಹುಚ್ಚಿರುತ್ತೆ. ರಾತ್ರಿ ತನಕ ಪಾರ್ಟಿ ಮಾಡೋದು, ಅದಾದ್ಮೇಲೆ ಬೈಕ್ ಎತ್ಕೊಂಡು ಕಾರ್ ಎತ್ಕೊಂಡು ಜಾಲಿ ರೈಡ್ ಹೋಗೋಣ ಅಂತ ಹೋಗೋದು, ವೀಲಿಂಗ್ ಮಾಡೋದು, ಓವರ್ ಸ್ಪೀಡಲ್ಲಿ ಹೋಗೋದು, ಕಾರ್ದ ರೂಫ್ ಓಪನ್ ಮಾಡ್ಕೊಂಡು ನಿಂತ್ಕೊಂಡು ಅಲ್ಲಿ ನೇತಾಡ್ತಾ ತೇಲಾಡ್ತಾ ಹೋಗೋದು, ಈ ತರ ಎಲ್ಲ ಸುಮಾರು ಇರುತ್ತೆ. ಅದರಿಂದ ಕೇವಲ ಅವ್ರ ಜೀವಕ್ಕೆ ಮಾತ್ರ ಅಪಾಯ ಅಲ್ಲ, ಪಾಪ ಸುಮ್ಮನೆ ಸೈಡಲ್ಲಿ ಹೋಗ್ತಿರ್ತಾರಲ್ಲ ಅವ್ರ ಜೀವಕ್ಕೂ ಅಪಾಯ. ಸೊ ಹಾಗಾಗಿಯೇ ಪೊಲೀಸರು ಏನೆಲ್ಲ ಭದ್ರತೆ, ಏನೆಲ್ಲ ಸಿದ್ಧತೆಯನ್ನ ಮಾಡ್ಕೋಬೇಕಾಗಿತ್ತು ಆ ಎಲ್ಲಾ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗಿದೆ. ನೀವೇನಾದ್ರು ಫ್ಲೈ ಓವರ್ ಹತ್ಕೊಂಡು ಮನೆಗೆ ಹೋಗ್ಬೇಕು, ಅಪ್ಪ ಏಳು ಗಂಟೆ ಒಳಗೆ ಮನೆಗೆ ರೀಚ್ ಆದ್ರೆ ಸಾಕು, ಇವತ್ತು ಎಲ್ಲಿ ನೋಡಿದ್ರು ಜನಜಂಗುಳಿ ಅಂತ ಅನ್ಕೊಂಡವ್ರಿಗೂ ಕೂಡ ಇವತ್ತು ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಆರು ಗಂಟೆಗೆನೆ ಎಲ್ಲ ಫ್ಲೈ ಓವರ್ ಕ್ಲೋಸ್ ಮಾಡ್ತಾರೆ. ಸೊ ಹಾಗಾಗಿ ಮನೆಗೆ ಹೋಗುವವರು ಕೂಡ ನಿಮ್ಮ ಮಾರ್ಗಗಳನ್ನ ಹೇಗ್ ಹೋಗ್ಬೇಕು ಏನು ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಬಿಡಿ. ಎಲ್ರು ಇವತ್ತು ಆದಷ್ಟು ಬೇಗ ಮನೆಗೆ ಹೋಗ್ಬೇಕು, ಫ್ಯಾಮಿಲಿ ಜೊತೆಗೆ ಇರಬೇಕು ಅಂತ ಅನ್ನೋರು ಆರು ಗಂಟೆ ಒಳಗೆ ಹೋಗಿ ರೀಚ್ ಆದ್ರೆ ಒಳ್ಳೇದು. ಯಾಕಂದ್ರೆ ಇವತ್ತು ಎಲ್ಲ ಗೂಡಲ್ಲಿದ್ದವರೆಲ್ಲ ಇವತ್ತು ಬೀದಿಗೆ ಬಂದ್ಬಿಡ್ತಾರೆ. ಆರು ಗಂಟೆ ಮೇಲೆ ಎಲ್ಲರೂ ಸೆಲೆಬ್ರೇಷನ್ ಮೂಡಲ್ಲಿ ಇರ್ತಾರೆ, ಯಾರನ್ನ ಯಾರು ಮಾತಾಡ್ಸಕ್ಕಾಗಲ್ಲ, ಎಲ್ಲ ಫುಲ್ ಜೋಶಲ್ಲಿ ಇರ್ತಾರೆ, ಹೈಯಲ್ಲಿ ಇರ್ತಾರೆ. ಸೊ ಹಾಗಾಗಿ ನೀವೇನಾದ್ರೂ ಬೇಗ ಮನೆಗೆ ಹೋಗ್ಬೇಕು ಅಂತಂದ್ರೆ ಟ್ರಾಫಿಕ್ ಜಾಮ್, ಕಿರಿಕಿರಿ ಇದೆಲ್ಲ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಬಹಳ ಎಚ್ಚರಿಕೆಯಿಂದ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ಕೆಲವೊಂದಷ್ಟು ಪ್ರವಾಸಿ ತಾಣಗಳಿಗೆ ನಿರ್ಬಂಧ ಹೇರಲಾಗಿದೆ. ನಂದಿ ಹಿಲ್ಸ್ ಇಲ್ಲೆಲ್ಲ ಹೋಗೋದಕ್ಕೆ ಅವಕಾಶ ಇಲ್ಲ. ಇನ್ನು ಮಾಸ್ಕ್ ಧರಿಸೋದು ಬಿಡೋದು ನಿಮಗ್ ಬಿಟ್ಟಿದ್ದು. ಏನ್ ಕರೋನಾ ಎಲ್ಲ ನಾನು ಹೆಂಗ್ ಬೇಕಾದ್ರೂ ಓಡಾಡ್ತೀನಿ ಅಂತ ಅಂದ್ರೆ ಅದು ನಿಮ್ ಹಣೆ ಬರ. ಅಯ್ಯೋ ನಮ್ ಜೀವ ಅಂತಂದ್ರೆ ಧರಿಸ್ಕೋಬಹುದು, ಯಾಕಂದ್ರೆ ಇದಕ್ಕೇನು ಟಫ್ ರೂಲ್ಸ್ ಇಲ್ಲ. ಮಾಸ್ಕ್ ಧರಿಸ್ಕೊಂಡೇ ಹೋಗಿ ಡ್ಯಾನ್ಸ್ ಮಾಡ್ಬೇಕು mg road ಲ್ಲಿ, brigade road ಲ್ಲಿ ಅಂತ ಇಲ್ಲ. ಯಾಕಂದ್ರೆ ಅದನ್ನೇನಾದ್ರೂ ಹೇಳ್ಬಿಟ್ರೆ ಅಯ್ಯೋ ಹೆದರ್ಸ್ತಾರೆ, ಇವ್ರಿಗೆ ಮಾಡಕ್ ಕೆಲ್ಸ ಇಲ್ಲ ಅಂತ ಬೇರೆ ಹೇಳ್ತಾರಲ್ವಾ. ಸೊ ಆ ಕಾರಣಕ್ಕಾಗಿ ನಿಮ್ ನಿಮ್ ಜೀವ ನಿಮ್ ನಿಮ್ಮ ಆ, ವಿಚಾರ. ಜ್ವರ ಬಂದ್ಬಿಡುತ್ತೆ, ಕರೋನಾ ಬಂದ್ಬಿಡುತ್ತೆ, ಅಲ್ಲಿದೆ ಇಲ್ಲಿದೆ, ನಾವು ಹುಷಾರಾಗಿರ್ಬೇಕು, ಮಾಸ್ಕ್ ಹಾಕೋಬೇಕು, ಸ್ಯಾನಿಟೈಸರ್ ಯೂಸ್ ಮಾಡ್ಬೇಕು ಅಂತಂದ್ರೆ ಅದು ನಿಮ್ಮ ಅನಿಸಿಕೆ, ಅಭಿಪ್ರಾಯ ಅದು ಸದ್ಯದ ಮಟ್ಟಿಗೆ. ಮತ್ತು ಸರ್ಕಾರ ಇದನ್ನ ಖಡಾಖಂಡಿತ ರೂಲ್ಸ್ ಅಂತ ತಂದಾಗ ಅದನ್ನ ಫಾಲೋ ಮಾಡ್ಲೇಬೇಕು. ಆಗ ನನ್ನ ಇಷ್ಟ ಅಂತ ಹೇಳ್ಕೊಂಡು ಓಡಾಡೋಕ್ಕಾಗಲ್ಲ. ಬಟ್ ಈಗ ನ್ಯೂ ಇಯರ್ ಅಂತಂದ್ರೆ ಸಾಮಾನ್ಯವಾಗಿ ಡಿಸೆಂಬರ್ ಮೂವತ್ತು ಮೂವತ್ತೊಂದರಿಂದನೇ ಆ ಜೋಶ್ನಲ್ಲಿ ಇದ್ಬಿಟ್ಟಿರ್ತಾರೆ ಜನ. ಮೂವತ್ತೊಂದರಲ್ಲಂತೂ ಈಗಂತೂ ಈಗೆಲ್ಲ ಪಾರ್ಟಿ ಮೂಡಲ್ಲಿ ಇರ್ತಾರೆ. ಎಲ್ಲಿ ಹೋಗೋದು, ಏನ್ ಮಾಡೋದು ಅಂತ ಒಂದಷ್ಟು ಪಬ್ ಅಂಡ್ ಬಾರ್ಗಳು, ರೆಸ್ಟೋರೆಂಟ್ಗಳು, ವಿಸಿಟಿಂಗ್ ಪ್ಲೇಸಸ್ಗಳು ಎಲ್ಲ ಕಡೆಯಲ್ಲೂ ಕೂಡ ತುಂಬ ತುಳುಕ್ತಾ ಇದ್ದಾರೆ ಜನ. ನೀವು ಪ್ರವಾಸಿ ತಾಣಗಳಲ್ಲಿ ಗಮನಿಸಿದ್ರು ಹಾಗೇನೆ. ನೀವೇನಾದ್ರೂ ಈಗ ಸಾಲ್ ರಜಾ ಸಿಗುತ್ತೆ, ನಾವು ಕೂಡ ಎಂಜಾಯ್ ಮಾಡ್ಬೇಕು, ಚಿಕ್ಕಮಗಳೂರು ಕಡೆನೋ ಮಂಗಳೂರು ಕಡೆನೋ ಬೇರೆ ಕಡೆನೋ ಹೋಗ್ಬಿಡೋಣ ಅಂತ ಅನ್ಕೊಂಡಿದ್ರೆ ಅದು ಕೂಡ ಸಾಧ್ಯ ಇಲ್ಲ. ಯಾಕಂದ್ರೆ ಒಂದ್ ತಿಂಗಳು ಮುಂಚಿತವಾಗಿ ಎಲ್ಲನೂ ಬುಕ್ ಮಾಡ್ಕೊಬಿಟ್ಟಿರ್ತಾರೆ. ಸೊ ಕೆಲವು ಕಡೆಯಲ್ಲಿ ಸಮಸ್ಯೆನೂ ಇದೆ. ಹಾಗಾಗಿ ಯಾರೆಲ್ಲ ಟಿವಿಲಿ ನೋಡ್ಕೊಂಡೆ ನಾವು mg road brigade ನೋಡ್ಕೊಂಡು ಮನೇಲಿ ಸೆಲೆಬ್ರೇಷನ್ ಮಾಡ್ಕೊಳ್ತೀವಿ ಅಂತಾರೋ ಅದು ಬೆಸ್ಟ್ ಇವತ್ತು. ಇಲ್ಲ ನಾವು ಹೊರಗಡೆನೇ ಹೋಗಿ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಅನ್ನೋರು ನಿಮ್ಮ ಸೇಫ್ಟಿಯಲ್ಲೂ ಕೂಡ ನೀವು ಇರ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲರಿಗೂ ಒಂದೇ ಥರ ಇರಲ್ಲ. ಇಲ್ಲಿ ಕಳ್ಳರ ಸಂಖ್ಯೆನೂ ಜಾಸ್ತಿ ಇರುತ್ತೆ, ಹೆಣ್ಮಕ್ಳಿಗೆ ಕಿರಿಕಿರಿ ಕಿರುಕುಳ ಕೊಡೋರು ಕೂಡ ಇರ್ತಾರೆ, ಕೆಲವರು ಅದಕ್ಕಾಗಿ ಅಂತಾನೇ ಬಂದಿರ್ತಾರೆ. ನೋಡಿ, ನೀವು ಇದೆಲ್ಲ ಲಾಸ್ಟ್ ವರ್ಷದ ಗಮನಿಸ್ತಾ ಇರೋದು. ಇಷ್ಟು ಜನರಲ್ಲಿ ಯಾರು ಏನ್ ಮಾಡ್ತಾರೆ ಯಾರಿಗ್ ಗೊತ್ತಾಗತ್ತೆ?